ಬೆಳಿಗ್ಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಈಗ ಎಮ್ ಎಲ್ ಎ ಅವರೆಲ್ಲ ಬಂದು ಹೋಗಿದ್ದಾರೆ. ಈಗ ನನ್ನ ಹುಟ್ಟುಹಬ್ಬಕ್ಕೆ ನಮ್ಮ ಕ್ಷೇತ್ರದ ಎಲ್ಲ ಮುಖಂಡರು ಬಂದಿದ್ದಾರೆ. ಮತ್ತು ಈಗ ಈ ಕಾರ್ಯಕ್ರಮ ಅದ್ಧೂರಿಯಾಗಿ ನಮಗೆ ಸಹಾಯಕ ಆಗಿ ನಮ್ಮ ಅದ್ಧೂರಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತು ಇದೇ ರೀತಿ ನಮಗೆ ಎಲ್ಲ ನಮ್ಮ ಮುಖಂಡರು ಸಪೋರ್ಟ್ ಆಗಿರ್ತಾರೆ ಅಂತ ನಾನು ಕೇಳ್ಕೊಳ್ತಾ, ನಮ್ಮ ಕೆ ಆರ್ ಪುರಂ ಕ್ಷೇತ್ರದಲ್ಲಿ ನಮ್ಮ ಅಭಿವೃದ್ಧಿ ಅಧಿಕಾರರಾದಂಥ ನಮ್ಮ ಬೈರತಿ ಬಸವರಾಜ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳು ಮತ್ತು ಜನಕ್ಕೆ ಮಾಡಿರ್ತಕ್ಕಂಥ ಸಹಾಯಗಳಿರ್ಬೋದು, ಬಡಬಗ್ಗರಿಗೆ ತುಂಬ ಸಹಾಯ ಮಾಡಿದ್ದಾರೆ ಎಮ್ ಎಲ್ ಎ ಅವರು. ಅದರಿಂದ ನಮ್ಮ ಜನ ಯಾವತ್ತೂ ಎಮ್ ಎಲ್ ಎ ಅವರು ಜೊತೆನೇ ಇರ್ತಾರೆ ಮತ್ತು ಭಾರತೀಯ ಜನತಾ ಪಕ್ಷ ಜೊತೆನೇ ಇರ್ತಾರೆ ಅಂತ ಹೇಳ್ತಾ, ಈ ಕ್ಷೇತ್ರನ ಇನ್ನೂ ಗಟ್ಟಿ ಮಾಡಿ ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳಿಂದ ನಮ್ಮ ಎಮ್ ಎಲ್ ಎ ಅವ್ರನ್ನ ಸತತವಾಗಿ ಗೆಲ್ಲಿಸ್ತೀರಿ ಅಂತ ಹೇಳ್ತಾ, ಈ ಈ ಅಭಿಮಾನ ಇನ್ನು ಮುಂದೆನೂ ಹಾಗೆ ಇರಲಿ ಅಂತ ತಮ್ಮ ನಮ್ಮ ಮುಖಂಡರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಎಲ್ಲರೂ ಬಂದಿದ್ದಾರೆ. ನಮ್ಮ ಮಹಿಳಾ ಅಧ್ಯಕ್ಷ ಅಂತ ಗೌರಮ್ಮನವ್ರು ಇರ್ಬೋದು, ನಮ್ಮ ಜನರಲ್ ಸೆಕ್ರೆಟರಿ ಆದಂಥ ಸೀತಾ ಶ್ರೀರಾಮ್ ಅವ್ರು ಇರ್ಬೋದು, ರಮೇಶ್ ಅವರು ಇರ್ಬೋದು, ಲೋಕೇಶ್ ಇರ್ಬೋದು, ಮತ್ತು ನಮ್ಮ ಮುಖಂಡರುಗಳು ಎಲ್ಲರೂ ಬಂದಿದ್ದಾರೆ. ಎಲ್ಲರೂ ಬಂದು ನನಗೆ ಶುಭ ಹಾರೈಸಿದ್ದಾರೆ. ಅವರ ಬೆಂಬಲದಿಂದ ನಾನು ನಾ ಪಕ್ಷನ ಇನ್ನೂ ಹೆಚ್ಚಾಗಿ ಗಟ್ಟಿಗೊಳಿಸ್ತೀರಿ, ಹಾಗೆ ನಮ್ಮ ಕ್ಷೇತ್ರದಲ್ಲಿ ಇನ್ನೂ ಏನಾದರೂ ಅಭಿವೃದ್ಧಿ ಕೆಲಸಗಳು ಇರೋದನ್ನ ಎಮ್ ಎಲ್ ಎ ಕಡೆಯಿಂದ ಮಾಡಿಸ್ತೀರಿ ಅಂತ ಹೇಳ್ತಾ, ನಮ್ಮ ಕ್ಷೇತ್ರದಲ್ಲಿ ಬಿ ಜೆ ಪಿಯನ್ನು ಭದ್ರವಾಗಿ ನೆಲೆ ಊರಂಗೆ ಮಾಡ್ತೀರಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ. ನಮಸ್ಕಾರ.
ಮುನೇಗೌಡರ ಒಂದು ಹುಟ್ಟುಹಬ್ಬ ನಿಜಾಲು ಒಂದು ಸಡಗರ. ಮೊನ್ನೆ ತಾನೇ ನಮ್ಮ ಬೈರತಿ ಬಸವರಾಜಣ್ಣವರು ಹುಟ್ಟುಹಬ್ಬ ಆಚರಿಸ್ಕೊಂಡ್ರೆ, ಅದೇ ಒಂದು ಖುಷಿಯಲ್ಲಿ ಇವತ್ತು ನಮ್ಮ ಮುನೇಗೌಡರ ಅಧ್ಯಕ್ಷರು ನಿಜಾಲು ಒಬ್ಬ ಸಜ್ಜನಿಕೆ, ಒಬ್ಬ ಸರಳತೆ ಮತ್ತು ಬಹಳ ಒಂದು ಪ್ರಾಮಾಣಿಕತೆ, ಇಡೀ ಕ್ಷೇತ್ರದಲ್ಲಿ ನಮ್ಮ ಜೊತೆಯಲ್ಲಿ ಯಾವಾಗೂ ಒಡನಾಟ ಇರುವಂತ ನಮ್ಮ ಅಧ್ಯಕ್ಷರ ಒಂದು ಹುಟ್ಟುಹಬ್ಬ ಇವತ್ತಿನ ದಿವಸ. ನಮ್ಮ ಗೌರಕ್ಕ ಅವರು ಏನು ಮಂಡಲದ ಮಹಿಳಾ ಅಧ್ಯಕ್ಷರು ಆಗಿರುವಂತ ಗೌರಕ್ಕ ಅವರು ಇದ್ದಾರೆ, ಅವರು ಒಂದು ಮಾತು ಕೇಳಿ.
ಈ ದಿವಸ ಮೊನ್ನೆ ನಾಲ್ಕನೇ ತಾರೀಕು ಹುಟ್ಟುಹಬ್ಬ, ನಮ್ಮ ಎಮ್ ಎಲ್ ಎ ಹುಟ್ಟುಹಬ್ಬದ ಸ ಪ್ರಯುಕ್ತ ನಾವು ಇಡೀ ಕ್ಷೇತ್ರದಲ್ಲಿ ಹೆಣ್ಮಕ್ಳು ಲಕ್ಷಾಂತರ ಜನ ಸೇರಿ ಅಣ್ಣನಿಗೆ ಆಶೀರ್ವಾದ ಮಾಡಿದ್ದಾರೆ. ಬ ಇದು ಬರೀ ರಾಜಕೀಯನೇ ಅಲ್ಲ, ಅವರ ಅಭಿಮಾನಿಗಳು ಮತ್ತು ಅವರ ಅಕ್ಕ ತಂಗಿರು ಒಡನಾಟದಲ್ಲಿ ಇರುವಂಥವ್ರು ಎಲ್ಲರೂ ಬಂದು ಲಕ್ಷಾಂತರ ಜನ ಎಮ್ ಎಲ್ ಎಗೆ ಆಶ್ವಾಸ ಆಶೀರ್ವಾದ ಮಾಡಿದ್ದಾರೆ. ಅದೇ ರೀತಿ ಈ ಈ ಈ ದಿವಸ ಎಂಟನೇ ತಾರೀಕು ನಮ್ಮ ವಾ ಕ್ಷೇತ್ರದ ಅಧ್ಯಕ್ಷರಾದ ಮುನೇಗೌಡಣ್ಣನವರ ಹುಟ್ಟುಹಬ್ಬದ ಪ್ರಯುಕ್ತ ನಾವೆಲ್ಲ ಇಡೀ ಕ್ಷೇತ್ರದ ಮಹಿಳಾ ಮೋರ್ಚಾ ಟೀಮು, ಎಲ್ಲ ವಾರ್ಡಿನ ಅಧ್ಯಕ್ಷರುಗಳು ಮತ್ತು ಮಹಿಳಾ ಮೋರ್ಚಾದ ಪದಾಧಿಕಾರಿಗಳು ಎಲ್ಲರೂ ಬಂದಿದ್ದೀವಿ. ಎಮ್ ಎಲ್ ಎ ಅಣ್ಣವ್ರು ಬಂದು ಬೆಳಗ್ಗೆ ಸಾಂಕೇತಿ ಸಾಂಕೇತಿಕವಾಗಿ ಅವ್ರಿಗೆ ಆಶೀರ್ವಾದ ಮಾಡಿಬಿಟ್ಟು ಹೋಗಿದ್ದಾರೆ. ಈಗ ಇಡೀ ಕ್ಷೇತ್ರದಲ್ಲಿ ಎಲ್ಲ ಜನಗಳು ಕೂಡ ಎಲ್ಲ ರಾಜಕೀಯ ಬಿಟ್ಟು ಎಲ್ಲ ಥರ ಜನಗಳು ಬಂದು ಅಣ್ಣನ್ಗೆ ಆಶೀರ್ವಾದ ಮಾಡಿದ್ದಾರೆ. ಅಣ್ಣ ಹೇಳ್ದಂಗೆ ಅವ್ರಿಗೆ ದೇವರು ಆಯುಸ್ಸು, ಆರೋಗ್ಯ ಮತ್ತು ಇನ್ನು ಮುಂದಿನ ದಿನಗಳಲ್ಲಿ ಮುನೇಗೌಡರು ಕೂಡ ಇನ್ನ ಉನ್ನತ ಸ್ಥಾನದಲ್ಲಿ ಹೋಗ್ಲಿ ಅಂತ ಹೇಳ್ತಾ, ಮತ್ತು ಈ ಈ ವಾರ್ಡ್ಗಳಲ್ಲಿ ಯಾವುದಾದ್ರೂ ಒಂದು ವಾರ್ಡಲ್ಲಿ ಅಣ್ಣಗೆ ಒಂದು ಅವಕಾಶ ಸಿಕ್ಕಿದ್ರೆ ನಾವು ಇಡೀ ಕ್ಷೇತ್ರದ ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಸೇರಿ ನಾವು ಅಣ್ಣನ್ನ ಗೆಲ್ಸ್ಕೊಂಬತ್ತೀರಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎರಡು ಮಾತಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಅನ್ಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.